ಇತ್ತೀಚೆಗೆ ಚಂದನ್ ಹಾಗೂ ನಿವೇದಿತಾ ಅಂತಕ್ಕಂತಹ ಸೆಲೆಬ್ರಿಟಿ ದಂಪತಿಗಳ ಡೈವರ್ಸ್ ವಿಚಾರವಾಗಿ ಅನೇಕ ವಿಚಾರಗಳು, ಅಂದರೆ ಅವರಿಬ್ಬರು ನಡುವೆ ಏನಿತ್ತೋ ಅದು ಬೇರೆ, ಆದರೆ ಚೆನ್ನಾಗಿ ಪ್ರೀತಿಸಿ ಮದುವೆಯಾದಂತಹ ಇವರು ಯಾಕೆ ಕಾಲಕ್ರಮೇಣ ಹೀಗೆ ದೂರ ಆಗಲಿಕ್ಕೆ ಹೋಗ್ತಾರೆ? ಮದುವೆ ಅನ್ನೋದು ಅಂದರೆ ಆ ಮದುವೆಯನ್ನು ಮುರ್ಕೊಳ್ಳೋದು ಎಷ್ಟು ಈಸಿ ಆಯಿತಾ ಅಂತ. ಅದ್ರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಭಿನ್ನ ಭಿನ್ನವಾಗಿ ಏನೇನೋ ಅಭಿಪ್ರಾಯಗಳು. ಆ ಹುಡುಗಿಗೆ ಇನ್ನಿಂದೇನೋ ಸಂಬಂಧ ಇತ್ತು, ಅಥವಾ ಈತನಿಗೆ ಆ ಹುಡುಗಿ ಇಷ್ಟ ಇರಲಿಲ್ಲ, ಸಾವಿರ ವಿಚಾರಗಳು. ನೋಡಿ, ಒಂದು ಮೊದಲನೇದಾಗಿ ಹೇಳಿಬಿಡ್ತೀನಿ, ಡೈವರ್ಸ್ ಈ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಏನು ಚಂದನ್ ನಿವೇದಿತಾ ಜೊತೆಗೆ ಇತ್ತೀಚೆಗೊಂದು ನಮ್ಮ ಕಲಾರತ್ನ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಕುಡಿ, ಅರ್ಥಾತ್ ರಾಜ್ಕುಮಾರ್ ಅವರ ಮಗರಾದ ಮಗನಾದಂತಹ ರಾಘವೇಂದ್ರ ರಾಜ್ಕುಮಾರ್ ಸರ್, ಆ ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ಯುವ ರಾಜ್ಕುಮಾರ್, ಇತ್ತೀಚೆಗೆ ಅವರ ಸಿನಿಮಾ ಕೂಡ ಬಂದಿತ್ತು ಅಂತ ಹೇಳ್ತಿದ್ರು. ಸೊ ನಾನು ಅದನ್ನು ನೋಡ್ತಾ ಇದ್ದೆ. ನನಗೆ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು, ಇದ್ರ ಬಗ್ಗೆ ಮಾತಾಡಿ, ಯಾಕೆ ಹೀಗಾಗ್ತಾ ಇದೆ, ಸೆಲೆಬ್ರಿಟಿಗಳ ನಡುವೆ ಯಾಕೆ ಹೀಗೆ ಆಗ್ತಾ ಇದೆ, ಮಾದರಿಯಾಗಿರಬೇಕಾದವ್ರ ನಡುವೆ ಅಥವಾ ಸಮಾಜಕ್ಕೆ ಸಿನಿಮಾ ಮೂಲಕ ಮಾತ್ರವಲ್ಲ ತನ್ನ ನಿಜ ಜೀವನದ ಮೂಲಕ ಮಾದರಿಯಾಗಬೇಕಾಗಿದ್ದ ಇವರ ಬದುಕು ಯಾಕೆ ಹೀಗಾಗ್ತಾ ಇದೆ, ನೀವು ಇದ್ರ ಬಗ್ಗೆ ಅಭಿಪ್ರಾಯವನ್ನು ಹೇಳಿ, ಇದು ಸಮಾಜಕ್ಕೆ ಮಾರಕವೋ ಪೂರಕವೋ? ನೋಡಿ, ಮೊದಲು ಅರ್ಥ ಮಾಡ್ಕೊಳ್ಳಿ, ಸಿ ಅವರು ಸಿನಿಮಾದ ಮೂಲಕ ಗುರುತಿಸಿಕೊಂಡಿದ್ದಾರೆ ಅನ್ನೋದು ಹೊರತುಪಡಿಸಿದ್ರೆ ಅವರು ಮನುಷ್ಯರೇ ಅಲ್ವಾ? ಇದು ಮೊದಲನೇ ಡೈವರ್ಸು ಅಲ್ಲ, ಇದು ಕೊನೆ ಡೈವರ್ಸು ಅಲ್ಲ, ಇಂಥ ಅನೇಕ ಡೈವರ್ಸ್ಗಳಾಗಿದ್ದಾವೆ. ವಿಷಯ ಇಂಥ ಡೈವರ್ಸ್ಗಳು ದಿವಸಕ್ಕೆ ಗಂಟೆಗೆ ಹತ್ತಾರಾಗ್ತಾ ಇರ್ತವೆ ಲೋಕದಲ್ಲಿ. ಆದರೆ ಇವರ ಡೈವರ್ಸ್ಗಳು ಯಾಕೆ ನಮಗೆ ವಿಶೇಷವಾಗಿ ಅಥವಾ ವಿಚಿತ್ರವಾಗಿ ಅಥವಾ ಅಷ್ಟೊಂದು ಗಮನಿಸುವ ವಿಚಾರಗಳಾಗಿ ಕಾಣ್ತಾ ಇದ್ದಾವೆ ಅಂದರೆ, ಅವರು ಸಾರ್ವಜನಿಕ ಜೀವನದಲ್ಲಿ ಗುರುತಿಸಿಕೊಂಡಿದ್ರು, ಮತ್ತು ನಾವು ಅಂಥವರಿಂದ ಏನು ನಿರೀಕ್ಷೆ ಮಾಡ್ತೀವಿ, ಅವ್ರ ಮನೆಯಲ್ಲಿ ಯಾರಿಗೂ ಏನು ಕಷ್ಟಗಳು ಬರಲ್ಲ ಅಥವಾ ಅವರು ಯಾವಾಗಲೂ ಸುಖವಾಗಿರ್ತಾರೆ. ಇಲ್ಲ, ಅವರು ಮನುಷ್ಯರೇ. ಹೇಗೆ ಒಬ್ಬ ಚಪ್ಪಲಿ ಹೊಲಿಯೋನು ಅವನು ದಿವಸದಲ್ಲಿ ಮೂರೊತ್ತು ಊಟ ಮಾಡಲಿಕ್ಕೆ ತನ್ನ ಹೆಂಡತಿ ಮಟ್ಟೆ ಮಕ್ಕಳು ಹೊಟ್ಟೆ ತುಂಬಿಸ್ಲಿಕ್ಕೆ ಚಪ್ಪಲಿಕ್ಕೆ ಚಪ್ಪಲಿ ಹೊಲಿಯೋ ಕೆಲಸ ಮಾಡ್ತಿದ್ದಾರೋ, ಹಾಗೆ ಕಲಾವಿದರು ಅವರು ತಮ್ಮ ಹೆಂಡತಿ ಮಕ್ಕಳು ಹೊಟ್ಟೆ ತುಂಬಿಸೋಕೆ ಅವರು ಕಲೆಯನ್ನು ನಂಬ್ಕೊಂಡಿದ್ದಾರೆ, ಅದರ ಹೊರತಾಗಿ ಹೆಚ್ಚೇನೂ ಇಲ್ಲ, ಹೌದಲ್ಲ? ಆದರೆ ನಾವು ಅವರಿಗೆ ಆ ಮಟ್ಟಿನ ದೊಡ್ಡ ಸ್ಥಾನ ಯಾಕೆ ಕೊಟ್ಟಿದ್ದೀವಿ? ಏನೋ ನಮ್ಮನ್ನು ಮನರಂಜಿಸ್ತಾರೆ ಅಂತ. ಆದರೆ ಒಂದು, ಯಾವಾಗ ಒಬ್ಬ ಕಲಾವಿದ ತನ್ನ ವೈಯಕ್ತಿಕ ಜೀವನದಲ್ಲಿ ತುಂಬ ವಿಫಲನಾಗ್ತಾ ಹೋಗ್ತಾನೆ, ಸೋಲ್ತಾ ಹೋಗ್ತಾನೆ, ಅವನನ್ನು ನಾವು ಏನು ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಡೈಲಾಗ್ ಹೊಡಿತಾನೆ, ತನ್ನ ಹೆಂಡತಿ ನೆಟ್ಟಗೆ ನೋಡ್ಕೊಳ್ಳೋಕ್ಕಾಗಲ್ಲ, ತನ್ನ ಸಂಸಾರ ನೆಟ್ಟಗೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳೋಕ್ಕಿಂತ ಮುಂಚೆ ಒಂದು ಅರ್ಥ ಮಾಡ್ಕೊಳ್ಳಿ, ಅವರು ನಮ್ಮ ಹಾಗೆ ಮನುಷ್ಯರು.
ಸಿನಿಮಾದಲ್ಲಿ ಕೆಟ್ಟ ಸಂದೇಶ ಕೊಟ್ಟನ ಬೈರಿ, ಏನೋ ಇಂಥ ಸಿನಿಮಾ ಮಾಡ್ತೀಯಾ, ಸಮಾಜದಲ್ಲಿ ನೀನು ನಾಲ್ಕು ಥಿಯೇಟ್ರು ನಾಲ್ಕು ಕೋಟ್ಯಾಂತರ ಜನ ನೋಡೋ ಸಿನಿಮಾಗಳಲ್ಲಿ ಇಂಥ ಕೆಟ್ಟ ಸಂದೇಶ ಕೊಡ್ತೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ ಅಂತ ನಾವು ಬೈಬೋದು. ಬಟ್ ಅವ್ರ ಹೆಂಡತಿ ಮಕ್ಕಳದ್ದು ಯಾಕೋ ಅವರು ಅವ್ರ ಸಂಸಾರಗಳು ಯಾಕೋ ಸರಿ ಹೋಗುತ್ತಿಲ್ಲ, ಅವ್ರು ಡೈವರ್ಸ್ ತಗೊಂಡ್ರು ಅಥವಾ ದೂರ ಆದರೂ ಏನೋ ಆಯಿತು ಅಂದಾಗ, ಈಗ ಒಬ್ಬ ಚಪ್ಪಲಿ ಹೊಲಿಯುವವನು ಡೈವರ್ಸ್ ತಗೊಂಡ್ರೆ ಯಾಕೆ ನಮಗಷ್ಟು ಚರ್ಚೆ ಆಗಲ್ಲ ಅಂದರೆ ನಾವು ಅವನಿಗೆ ಆ ಮಟ್ಟಿನ ದೊಡ್ಡ ಸ್ಥಾನ ಕೊಟ್ಟಿಲ್ಲ. ನೋಡಿ, ಅರ್ಥ ಮಾಡಿಕೊಳ್ಳಿ, ಕಲೆಯನ್ನು ಕೇವಲ ಕಲೆಯಾಗಿ ನೋಡಿ, ಕಲೆ ಶಾಶ್ವತವೇ ಹೊರತು ಕಲಾವಿದ ಕಲೆಯನ್ನು ನಂಬಿ ಬದುಕ್ತಕ್ಕಂಥವನು ಹೊರತು, ಕಲೆಯಿಂದ ಕಲಾವಿದನೇ ಹೊರತು ಕಲಾವಿದನಿಂದ ಒಂದು ಹಂತದಲ್ಲಿ ಕಲೆ ಹೌದು, ಕಲೆ ಜೀವಂತವಾಗಿರಬೇಕು ಅಂದರೆ ಕಲಾವಿದ ಮುಖ್ಯ. ಆದರೆ ಕಲಾವಿದನು ಒಬ್ಬ ಮನುಷ್ಯನಲ್ವೇ? ಈಗ ಹೆಂಗಾಯಿತು ಅಂದರೆ, ನಾನು ಸೋಷಿಯಲ್ ಮೀಡಿಯಲ್ಲಿ ನೋಡ್ತಿದ್ದೆ, ಅಯ್ಯೋ ದೊಡ್ಡ ಮನೆಯಲ್ಲಿ ಇಂಥದ್ದು ನಡೀತಾ, ಅಯ್ಯೋ ರಾಜ್ಕುಮಾರ್ ಕುಟುಂಬದಲ್ಲಿ ಇಂಥದ್ದು ನಡೀತಾ. ಅರೆ, ಆ ಮಹಾನುಭಾವರ ಮನಸ್ಥಿತಿಗಳು ಬೇರೆ, ಇವತ್ತಿಗೆ ಬರ್ತಾ ಇರೋ ಮನಸ್ಥಿತಿಗಳು ಬೇರೆ. ಆ ಮನೆಯಲ್ಲಿ ಹುಟ್ಟಿದ ಮಾತ್ರಕ್ಕೆ ಅವರು ಅದೇ ಥರ ಇರ್ತಾರೆ ಅಂತ ನಾವ್ಯಾಕೆ ಅಂದುಕೊಳ್ಳಬೇಕು? ಮಹಾತ್ಮ ಗಾಂಧೀಜಿಯವರ ಮಕ್ಕಳು ಇವತ್ತು ದೇಶಕ್ಕೋಸ್ಕರ ಉಪ್ಪಿನ ಸತ್ಯಾಗ್ರಹ ಮಾಡ್ತಿದ್ದಾರಾ? ಇಲ್ಲ ತಾನೇ? ಅಂದರೆ ಅಂಥ ದೊಡ್ಡ ಕುಟುಂಬದಲ್ಲಿ ಹುಟ್ಟಿದವರು ಹಾಗೆ ಇರಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಬಟ್ ಸೃಷ್ಟಿಯ ಸ್ಥಿತಿ ಅಥವಾ ಪ್ರಕೃತಿಯ ವಿಚಾರಗಳು ಅದು ಬೇರೆಯೇ ಇದೆ. ಈಗ ಅದು ಹೆಂಗೆ ಅಂದರೆ, ದೊಡ್ಡವ್ರ ಮಕ್ಕಳಾಗಿ ಹುಟ್ಟಿದ ಮೇಲೆ ಅದೊಂದು ಶಾಪ ಇರುತ್ತೆ ಅವ್ರಿಗೆ. ಈಗ ಸಚಿನ್ ತೆಂಡೂಲ್ಕರ್ ಮಗ ಸಚಿನ್ರಂಗೇ ಸೆಂಚುರಿ ಹೊಡಿಬೇಕು, ನೂರು ಸೆಂಚುರಿ ಹೊಡಿಬೇಕು, ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಮಗ ಇದೇನಪ್ಪ ಬೌಲಿಂಗ್ ಮಾಡ್ಲಿಕ್ಕೆ ಬರಲ್ಲ ಸರಿಯಾಗಿ, ಆ ಹುಡುಗನಿಗೆ ಅನ್ಸುತ್ತೆ ನಾನು ಯಾಕಾರ ಸಚಿನ್ ಮಗನಾಗಿ ಹುಟ್ಟುಬಿಟ್ನೋ ಏನೋ ಅಂತ. ದೊಡ್ಡವ್ರ ಮನೆಯಲ್ಲಿ ಹುಟ್ಟಿದಾಗ ಅದರದ್ದೇ ಆದ ಒತ್ತಡಗಳಿರ್ತವೆ. ಬಟ್ ಆ ಒತ್ತಡ ಒಂದೆಷ್ಟು ದಿನ ಅಯ್ಯೋ ತಡಿಯಪ್ಪ ನಮ್ಮ ಅಪ್ಪನ ಕಾರಣಕ್ಕೋಸ್ಕರ ನಾನು ಒಂಚೂರು ತಗ್ಗಿ ಬಗ್ಗಿ ನಡೆಯೋಣ ಅನ್ಬೋದು. ಬಟ್ ಅವರ ಮೂಲ ವ್ಯಕ್ತಿತ್ವ, ಅವ್ರ ಕ್ಯಾರೆಕ್ಟರ್ ಇರುತ್ತಲ್ಲ, ಅದನ್ನು ಏನೋ ಒಂದಷ್ಟು ಜನರ ಮುಂದೆ ತೋರಿಸ್ಕೊಳ್ಳಿಕ್ಕೆ ಅದುಮಿಡ್ಬೋದು. ಬಟ್ ಒಂದು ದಿವಸ ಬ್ಲಾಸ್ಟ್ ಆಗಲೇಬೇಕಲ್ಲ. ಈಗ ಉದಾಹರಣೆಗೆ ಒಬ್ಬ ಹಾವಿಡಿಯೋನು, ಈಗ ಹಾವಿಡಿಯೋನು ಅನ್ಕೊಂಡ್ರೆ, ಏ ಬಿಡಪ್ಪ ಅವನು ಹಾವನ್ನು ಮುಟ್ತಾನಪ್ಪ, ಹಾವನ್ನು ಕೈಲಿ ಇಟ್ಕೊಡ್ತಾನೆ, ಹಾವು ಕಚ್ಚೋದೇ ಇಲ್ಲ ಅವನಿಗೆ. ನಾವು ಆ ವಿಡಿಯೋರ ಬಗ್ಗೆ ಏನೇನೋ ಕಲ್ಪನೆ ಇರ್ತವೆ. ಆದರೆ ಹಾವಿಡಿಯೋನಿಗೂ ಹಾವಿನ ಬಗ್ಗೆ ಒಂದು ಭಯ ಇರುತ್ತೆ, ಆದರೆ ಅವನಿಗೆ ಅದನ್ನು ಹಿಡಿಯುವ ಜ್ಞಾನ ಇರುತ್ತೆ. ಅದನ್ನು ಮೀರಿಯೂ ಈಗ ಒಂದು ಹಾವಿದೆ ಮನೆ ಒಳಗಡೆ, ನಾಗರಾವ್ ಬಂದುಬಿಟ್ಟಿದೆ, ಹಾವಾಡಿಗೆ ನಾನು ಕರೆಸ್ದೋ, ಜನಗಳೆಲ್ಲ ನಿಂತು ನೋಡ್ತಿದ್ದಾರೆ ಹೆಂಗೆ ಹಿಡಿತಾನೆ ಅಂತ. ಏನೋ ಸ್ವಲ್ಪ ತಪ್ಪಾಗಿ ಆ ಹಾವು ಹಾವಾಡಿಗನಿಗೆ ಕಚ್ಚಿಬಿಡ್ತು. ಅವನು ಅಯ್ಯೋ ಜನ ನನ್ನ ಬಗ್ಗೆ ಏನೇನೋ ಅಂದ್ಕೊಂಡವ್ರೆ, ತಡೆಯಪ್ಪ ಹಾವು ಕಚ್ಚಿದ್ರು ಕಚ್ಚಿಲ್ಲ ಅನ್ನೋ ಥರ ಇಡೋ ಇರೋಣ ಅನ್ನಂಗಿಲ್ಲ.
ಹಾವು ಕಚ್ಚಿತು ಅಂತ ಗೊತ್ತಾದಾಗ ಅವನು ಎಂಥ ದೊಡ್ಡ ಮನೆಯವನೇ ಆಗಲಿ, ಚಿಕ್ಕ ಮನೆಯವನೇ ಆಗಲಿ, ಅಥವಾ ಅವನು ಎಂಥ ಅವಾಡಿಗನೇ ಆಗಲಿ, ಎಂಥವನೇ, ಹಾವಿಂದ ಆ ವಿಷಯದಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಲೇಬೇಕು. ಅಯ್ಯೋ ಅವನು ಆ ವಿಡಿಯೋನು ನಾವು ಹಾವಿಗೆ ಎದುರುಬಿಟ್ನಲ್ಲ ಅಂತ ಆಡ್ಕೊಳ್ತಾರೆ ಜನ ಅಂದ್ಬಿಟ್ಟು ಅವನು ಸುಮ್ಮನೆ ಆದರೆ ಸತ್ತೋಯ್ತಾನೆ. ಹಂಗೆ ನಾವು ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಮಹಾನುಭಾವರು ಮನೆಯಲ್ಲೇ ಹುಟ್ಟಿರ್ಬೋದು, ಬಟ್ ಅವರವ್ರದ್ದೇ ಮಾನಸಿಕ ವಿಚಾರ ಸ್ಥಿತಿಗಳಿರ್ತವೆ, ಹೊಂದಾಣಿಕೆ ಆಗುವುದಿಲ್ಲ, ಏನೇನೋ ಇರ್ತವೆ ಬಿರಿ ಅವ್ರ ಪಾಡಿಗೆ. ಬಟ್ ಮೀಡಿಯಾಗಳೇನು ಮಾಡ್ತಿದ್ದಾವೆ? ಮೀಡಿಯಾಗಳು ಒಂದು ಮಾಡಬೇಕು, ಏಯ್ ಯಾಕ್ರಪ್ಪ ಹಿಂಗೆ ಆಡ್ತೀರಾ, ಒಂದು ಮಾಡ್ರು ಅಥವಾ ಸರಿಯಾಗಿ ಬದುಕರು, ಇಬ್ಬರಿಗೂ ಆಗಲಿಲ್ವ ಬೇರೆ ಬೇರೆ ದೂರ ಇರೋ. ಅದ್ರ ಬದಲು ಏ ದೊಡ್ಡ ಮನೆ ಹೆಂಗೆ ಆಗಬಾರ್ದಿತ್ತು. ಅರೆ ಜಗತ್ತಲ್ಲಿ ಮೊದಲಲ್ಲ, ಮದುವೆಗೆ ಮುಂಚೆ ಎಚ್ಚರವಾಗಿರಬೇಕು, ಮದುವೆ ಆದಮೇಲೆ ಕಷ್ಟವೋ ಸುಖವೋ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು ಅನ್ನೋದು ಎಷ್ಟು ಸತ್ಯವೋ, ಮುಂದೊಂದು ದಿವಸ ಕೊಲೆಯಲ್ಲೋ ರಕ್ತಪಾತದಲ್ಲೋ ಈ ಸಂಬಂಧಗಳು ದೂರ ಆಗೋದ್ರ ಬದಲು ನೋಡ್ರಪ್ಪ ನಿಮ್ಗೆ ಯಾಕೋ ಆಗ ಬರ್ತಾ ಇಲ್ವೋ, ಗೌರವಾನ್ವಿತವಾಗಿ ದೂರ ಆಗಿ. ಅಂದರೆ ಪ್ರೀತಿಯಿಂದ ಒಂದಾಗೋದೆಷ್ಟು ಧರ್ಮವೋ ಗೌರವಾನ್ವಿತವಾಗಿ ದೂರ ಆಗೋದು ಅಷ್ಟೇ ಧರ್ಮ. ಜನಕ್ಕೋ ಸಮಾಜಕ್ಕೋ ವಂಶಕ್ಕೋ ಮನೆತನಕ್ಕೋ ಹೆದರಿ ಎಷ್ಟು ದಿನ ನೋವನ್ನು ತಡ್ಕೊಂಡಿರ್ಬೋದು ಅಥವಾ ಕಿರುಕುಳಗಳನ್ನು ತಡ್ಕೊಂಡಿರ್ಬೋದು. ಆ ಹುಡುಗನ ತಪ್ಪು ಹುಡುಗಿ ತಪ್ಪು ನಾನಿಲ್ಲಿ ಮಾತಾಡ್ತಾ ಇಲ್ಲ. ಆದರೆ ಅದು ಶ್ರೀಮಂತರ ಮನೆಯಾಗಲಿ ಚಿಕ್ಕವ್ರ ಮನೆಯಾಗಲಿ ಎಲ್ಲರಿಗೂ ಬದುಕೋ ಹಕ್ಕಿದೆಯಲ್ಲ, ಎಲ್ಲರಿಗೂ ಸ್ವಾತಂತ್ರ್ಯದ ಹಕ್ಕಿದೆಯಲ್ಲ. ಹಾಗಾಗಿ ನಾವು ಈ ವಿಚಾರಗಳನ್ನು ಯುವ ಜನತೆ ಅಥವಾ ನಾವು ಇದನ್ನೆಲ್ಲ ನೋಡ್ತಾ ಇದ್ದೀವಲ್ವ ಸಾಮಾಜಿಕ ಜಾಲತಾಣದಲ್ಲಿ, ನ್ಯೂಸ್ ಚಾನಲ್ಗಳು ಏನೇ ಕ ಉಪ್ಪು ಖಾರ ಹಾಕಿ ಸುಳ್ಳು ಸುಳ್ಳು ಹೇಳಿದ್ರು ಕೂಡ ನೀವು ಅಷ್ಟೇ ನೋಡಪ್ಪ, ಅದು ಅವ್ರ ಮನೆ ವಿಚಾರ, ಅವನ ಸಿನಿಮಾ ಬತ್ತಾ ಅಥವಾ ಅವರ ಅವ್ರ ಕಡೆಯಿಂದ ಸಿನಿಮಾ ಬತ್ತಾ ನೋಡೋಣ, ಅವ್ರ ಕುಟುಂಬವನ್ನು ಗೌರವಿಸೋಣ. ದೊಡ್ಡ ಕುಟುಂಬ ಅಂತ ಅವ್ರನ್ನ ಗೌರವಿಸೋದು, ಚ ಸಣ್ಣ ಕುಟುಂಬ ಅಂತ ಹುಡುಗಿ ಕಡೆಯವರನ್ನು ಕೀಳಾಗಿ ಕಾಣುವುದಲ್ಲ, ಅದು ಅವರವ್ರ ವಿಚಾರ. ಇಲ್ಲಿ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ. ಆದರೆ ಕಲಾವಿದರು ಅಥವಾ ಕಲಾವಿದರಾಗಲಿ ಚಪ್ಪಲಿ ಹೊಲಿಯೋನಾಗಲಿ ಎಲ್ಲರಿಗೂ ಅವನದೇ ಅವನ ಸ್ವಾಭಿಮಾನ ಇರುತ್ತಲ್ಲ. ಹಾಗಾಗಿ ಇಲ್ಲಿ ಸಾರ್ವಜನಿಕರು ಈ ವಿಚಾರಗಳನ್ನು ಏ ಬಿಡಪ್ಪ ಅದೊಂದು ಅವರವ್ರ ಮನೆ ವಿಚಾರ ಮಾಡ್ಕೊಳ್ತಾರೆ ಅಂತ ಬಿಟ್ಟು ನಾವು ಅದನ್ನು ಇನ್ನೆಲ್ಗೋ ಕನೆಕ್ಟ್ ಮಾಡೋದು. ಸಿ ರಾಜ್ಕುಮಾರ್ ಅನ್ನೋ ಮಹಾನುಭಾವರ ಆಲೋಚನಾ ಸ್ಥಿತಿ ಅಂಥವ್ರು ಕೋಟಿಗೊಬ್ಬರು ಬರ್ತಕ್ಕಂಥದ್ದು, ಅವ್ರ ಮನೆಯಲ್ಲಿ ಹುಟ್ಟೋರೆಲ್ಲ ಹಂಗೆ ಇರಬೇಕು ಅಂದರೆ. ಈಗ ಪುನೀತ್ ರಾಜ್ಕುಮಾರ್ ಅನ್ನೋ ಮಹಾನುಭಾವರು, ರಾಜ್ಕುಮಾರ್ ಅನ್ನೋ ಮಹಾನುಭಾವರು ನಮಗೆ ರಾಜಕೀಯ ಬೇಡ ಅಂದರು. ಅದೇ ಮನೆಯಲ್ಲಿ ಹುಟ್ಟಿದ ಶಿವರಾಜ್ಕುಮಾರ್ ಮತ್ತು ಅವರ ಹೆಂಡತಿ ಗೀತಾ ಶಿವರಾಜ್ಕುಮಾರ್ ಅಂತಕ್ಕಂಥವ್ರು ಮ ರಾಜಕೀಯ ಮಾಡಿದ್ರು. ಏ ರಾಜ್ಕುಮಾರ್ ಅವರು ಮಾಡಿರಲಿಲ್ಲ, ನೀವ್ಯಾಕ್ರಿ ಮಾಡ್ತೀರಾ? ಸಿ ಎಲ್ರಿಗೂ ಅವ್ರದ್ದು ಸ್ವಾತಂತ್ರ್ಯ ಇದೆ. But at the same time ನಾನು ರಾಜಕೀಯಕ್ಕೆ ಹೋಗಲಿ ಹೋಗದೇ ಇರಲಿ, ರಾಜ್ಕುಮಾರನ್ನು ಮಹಾನುಭಾವರು ಏನು ಧರ್ಮದ ದಾರಿಯನ್ನು ಹಾಕೊಟ್ರು ಅದನ್ನು ಬಿಡದೇ ಹೋದರೆ ಸಾಕು. ಆ ಘನತೆಯ ಸಾಮ ಆ ಸಂಸ್ಕಾರವನ್ನು ಉಳಿಸ್ಕೊಂಡು ಬಂದರೆ ಅವ್ರು ಎಲ್ಲಿ ಕೆಲಸ ಮಾಡಿದ್ರು ಜನ ಉಪಕ ಜ ಲೋಕ ಕಲ್ಯಾಣಕ್ಕೋಸ್ಕರನೇ ದುಡಿಬೋದಲ್ವ. ಸೊ ಹಾಗಾಗಿ ಇಲ್ಲಿ ಅವರವರು ಇದನ್ನು ಸರಿ ಮಾಡಿಕೊಳ್ಳಿ. ಈ ವಿಚಾರವನ್ನು ಬೀದಿಗೆ ತಂದಿಸಿ ಸಮಾಜಕ್ಕೆ ಗೊತ್ತಾಗಿದ್ದು ತಪ್ಪಲ್ಲ, ಏ ಅವ್ರು ಒಳಗಡೆ ಇಟ್ಕೊಳ್ಬೇಕಿತ್ತು ಯಾಕೆ ಸಮಾಜಕ್ಕೆ ಕೇಳಿದ್ರು ಅಂತ ಅಲ್ಲ. ಆದರೆ ಇದನ್ನು ಜನರು ಅವರೂ ನಮ್ಮವರೇ, ಎಲ್ಲರೂ ನಮ್ಮವರೇ.
ಇವತ್ತೇನಾಗ್ಬಿಟ್ಟಿದೆ, ಒಂದು ದೊಡ್ಡ ಮನೆ ಅಥವಾ ಯಾವುದೋ ಒಂದು ಒಳ್ಳೆ ಕುಟುಂಬ ಯಾವುದೋ ಕಾರಣಕ್ಕೆ ಕಿತ್ತು ಹೋಯಿತು, ಅವ್ರ ಮನೇಲಿ ಜಗಳ ಆಯಿತು ಅಂದರೆ ಅದನ್ನು ಮಜಾ ತಗೊಳ್ಳೋರೇ ಇದು. ಸಿ, ನಮ್ಮ ಮನೆ ನಿಮ್ಮ ಮನೇಲಾದರೂ ಅದನ್ನೇ ಮಾಡ್ತಾರೆ ಜನ. ಇವತ್ತು ಅವ್ರ ಮನೆದು ನಮ್ಗೆ ಅನಿಸ್ತಿರ್ಬೋದು, ಅಯ್ಯೋ ಈ ಕೇಸ್ಗಳು ಹಿಂಗೇ ಇರಬೇಕು, ದಿವಸಾ ಒಬ್ರಿಗೊಬ್ರು ಹೊಡೆದಾಡ್ತಿರ್ಬೇಕು, ನಾವು ಅದು ನೋಡ್ತಿರಬೇಕು ಅನ್ನೋ ಜನಗಳೇ ಜಾಸ್ತಿ. ತಂದು ಹಾಕಿ ಮಜಾ ನೋಡ್ತಾರೆ. ಮುಳುಗ್ತಾ ಇರೋರನ್ನು ಕಾಪಾಡೋದಕ್ಕಿಂತ ಚೆನ್ನಾಗಿರೋರನ್ನು ಮುಳುಗಿಸಿ ಮಜಾ ನೋಡೋರೇ ಜಾಸ್ತಿ ಇರಬೇಕಾದ್ರೆ ಇವತ್ತು ಅವ್ರದ್ದು ನಾಳೆ ನಮ್ಮದು. ಹಾಗಾಗಿ ಯಾರ ವೈಯಕ್ತಿಕ ವಿಚಾರಗಳನ್ನು ಸಾಧ್ಯವಾದರೆ ಸಲಹೆ ಕೊಡಿ, ಒಳ್ಳೆಯದಾಗಲಿಕ್ಕೆ ಬಯಸಿ. ಅದನ್ನು ಬಿಟ್ಟು ಅವ್ರ ಬದುಕನ್ನು ಇವತ್ತು ನಾವು ಮಜಾ ತಗೊಂಡ್ರೆ ನಮ್ಮ ಬದುಕನ್ನು ಮಜಾ ತಗೊಳ್ಳೋಕೆ ಇನ್ಯಾರೋ ಹುಟ್ಟಿರ್ತಾರೆ. ಹಾಗಾಗಿ ತಪ್ಪಾಗಿ ಯಾರ ಬಗ್ಗೆನೂ ಮಾತಾಡುವುದು ಬೇಡ. ಆ ಒಳ್ಳೆಯದಾಗಲಿ. ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಯಾಕಂದರೆ ನಾನು ಹಾವಾಡಿಗನ ಕತೆ ಹೇಳಿದೆ ಅಲ್ವಾ, ಹಾವು ಹಿಡಿಯೋದು ಎಷ್ಟೇ ಚೆನ್ನಾಗಿ ಕಲ್ತಿರ್ಬೋದು, ಅಕಸ್ಮಾತ್ ಮಿಸ್ಸಾಗಿ ಹಾವು ಕಚ್ಚಿದಾಗ ಅವನು ಕೂಡ ಸಾಮಾನ್ಯರಂತೆ ವರ್ತಿಸಲೇಬೇಕು. ಹಾಗಾಗಿ ದೊಡ್ಡ ಮನೆಯಲ್ಲಿ ಹುಟ್ಟಿದ ಮಾತ್ರಕ್ಕೆ ಅವ್ರಿಗಾಗೋ ನೋವು ಯಾತನೆಗಳನ್ನು ಮುಚ್ಚಿಟ್ಕೊಂಡು ಎಷ್ಟು ದಿನ ಬದುಕೋಕೆ ಸಾಧ್ಯ? ಒಂದು ದಿವಸ ಆಚೆ ಬರಲೇಬೇಕಲ್ಲ. ಸೊ ಅವರವರ ವೈಯಕ್ತಿಕ ಅವರವರು ಏನು ನಿರ್ಧಾರ ಮಾಡಿಕೊಳ್ಳಿ. ಅವ್ರ ಕಡೆಯಿಂದ ಒಂದು ನಾಡಿನ ಪ್ರತಿಷ್ಠೆ ಅಥವಾ ಕಲೆಯ ವಿಚಾರಕ್ಕೆ ಬದುಕನ್ನು ಕೊಟ್ಟಿರ್ತಕ್ಕಂಥವ್ರು ಅಂಥವ್ರ ಬದುಕಲ್ಲಿ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನಾವು ಅದರಿಂದ ಎಚ್ಚರವಾಗಿರೋಣ. ಯಾರ ಬಗ್ಗೆನೂ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಕಮೆಂಟ್ ಮಾಡುವುದು ಬೇಡ. ಅರ್ಥ ಆಯ್ತಲ್ಲ? ಒಳ್ಳೆಯದಾಗಲಿ. ಹರೇ ಕೃಷ್ಣ.